ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಹೌದು, ಕಲಬುರಗಿಯಲ್ಲಿ ಗೌರವಾನ್ವಿತ ಘನ ನ್ಯಾಯಾಲಯ ನಿರ್ದೇಶನವನ್ನು ತಿರುಚಿ ಹೇಳಿಕೆ ನೀಡಿ ನ್ಯಾಯಾಂಗ ನಿಂದನೆ ಮತ್ತು ಸಮಾಜದಲ್ಲಿ ಅಶಾಂತಿ ಮೂಡಿಸುತ್ತಿರುವ ಶ್ರೀ ಮಾರಪ್ಪ ನಾಯಕರವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ತಳವಾರ ಮಹಾಸಭಾ ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ ಎಂದು ಗಿರೀಶ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಳವಾರ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Mallikarjuna Sangolagi, N K S T V four news, Kalaburagi.
ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ನಮ್ಮ ತಳವಾರ ಸಮಾಜದ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶವೇನೆಂದ್ರೆ, ಹನ್ನೆರಡು ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೈಕೋರ್ಟ್ನಲ್ಲಿ ತಳವಾರ ಸಮಾಜದ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ Marappa Nayak S C S T ನಕಲಿ ಜಾತಿ ಪಡೆ ಸಾರ್ವಜನಿಕ ಹಿತಾಸಕ್ತಿ ನ್ಯಾಯಾಲಯಕ್ಕೆ ಹೋಗ್ಯಾರ. ಅವರು ಹೈಕೋರ್ಟಿಗೆ ಹೋಗ್ಯಾರ. ಹೋದ ಕಾರಣ ಹೈಕೋರ್ಟ್ನಲ್ಲಿ ಕೇಸ್ ಇದೆ ಅಂತೇಳಿ ಅಧಿಕಾರಿಗಳಿಗೆ ಮತ್ತು ಆಫೀಸರ್ಗಳಿಗೆ ತಳವಾರ ಸಮಾಜಕ್ಕೆ ಸರ್ಟಿಫಿಕೇಟ್ ಕೊಡೋದು ತಡೆ ಒಡ್ಡಬೇಕಂತೇಳಿ ಸುಳ್ಳು ಲೆಟರ್ ಟ್ರಸ್ಟ್ ಇದು ಮಾಡಿ ತೊಂದರೆ ಮಾಡಕತ್ತಿದ್ದಾನೆ, ಹೆದರ್ಸಲಿಕತ್ತಿದ್ದಾನೆ. ಅದರ ಸಲುವಾಗಿ ನಾವು ಹೈಕೋರ್ಟ್ ನಿರ್ದೇಶನ ನೀಡಿದೆ. ಹೋದ ತಿಂಗಳ ಎಂಟು ಹನ್ನೆರಡನೇ ತಾರೀಕು ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಜವಾದ ತಳವಾರರಿಗೆ ಎಸ್ ಟಿ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ ನಿರ್ದೇಶನ ನೀಡಿದೆ. ಆ ನಿರ್ದೇಶನ ಕಾಪಿ ಒಂದು ತೊಗೊಂಡು ನಾವು ಸುದ್ದಿಗೋಷ್ಠಿ ಕರೆದೇವಿ. ಮರಪ್ಪ ನಾಯಕರು ಡಾಕ್ಯುಮೆಂಟ್ ಇಲ್ಲದೆ ಇಲ್ಲದ ಸುಳ್ಳು ಹೇಳಿಕೆ, ಗೊಡ್ಡೆ ಹೇಳಿಕೆ ಕೊಡಬಾರ್ದು. ಏನೇ ಇದ್ರೂ ಹೈಕೋರ್ಟ್ನಲ್ಲಿ ಹೋಗಿರಿ, ಕೋರ್ಟಿಗೆ ಹಾಕಬೇಕು. ನೀವು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶವೇನು ನಿಮ್ಮದು? ಪತ್ರಿಕಾಗೋಷ್ಠಿ ಮಾಡಬಾರ್ದು, ಮಾಡಿ ಇಲ್ಲಿ ಗೊಂದಲ ಸೃಷ್ಟಿ ಮಾಡಿ ತಳವಾರ ಸಮಾಜದವರಿಗೆ ಸರ್ಟಿಫಿಕೇಟ್ ಕೊಡಬಾರ್ದು ಅಂತೇಳಿ ಉದ್ದೇಶ ನಿಮ್ಮದು. ಈ ಉದ್ದೇಶ ಇಟ್ಟುಕೊಂಡು ಮಾಡಿದ್ರೆ ನಿಮ್ಗೆ ಮುಂದೆ ಬರುವಂಥ ದಿನಗಳಲ್ಲಿ ನಾವು ನಿಮ್ಮ ವಿರುದ್ಧ ಮತ್ತು ಕಾನೂನು ಹೋರಾಟ ಮಾಡ್ಬೇಕಾಗ್ತದ. ಅದರ ಸಲುವಾಗಿ ನಮ್ಮ ನಾಯಕ ಬೇಡ ವಾಲ್ಮೀಕಿ ತಳವಾರ ಸಮಾಜದವರು ನಾವೆಲ್ಲ ಅಣ್ಣ ತಮ್ಮಂದಿರಿಂದ ಇದ್ದೀವಿ ನಮ್ಮ ಜಿಲ್ಲಾದಲ್ಲಿ. ನಿಮ್ಮಂಥ ಸುದ್ದಿಗೋಷ್ಠಿ ಮಾಡೋದ್ರಿಂದ ನಮ್ಗೆ ಎಲ್ಲ ಜಾತಿ ಜಾತಿಯಲ್ಲಿ ನೀವು ಜಗಳ ಹಂಚೋ ಕೆಲಸ ಮಾಡೋದಕ್ಕೆ ಹೋಗ್ಬೇಡ್ರಿ ಮರಪ್ಪ ನಾಯಕವ್ರೆ. ನೀವು ಕೋರ್ಟಿಯಲ್ಲಿ ದಾವೆ ಹೂಡಿರಿ, ಸರ್ಕಾರ ವಿರುದ್ಧ ಹೋಗಿರಿ. ಸರ್ಕಾರ ಕೇಂದ್ರದ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗಿ ಗೆಜೆಟ್ ಪಾಸ್ ಆಗಿ ತಳವಾರರಿಗೆ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರವಾಗಿ ನಮ್ಮ ತಳವಾರ ಸರ್ಟಿಫಿಕೇಟ್ ಸಿಕ್ಕಾವ. ಸಿಕ್ಕಿದ್ದು ನೀವು ಬ್ಯಾಡಲ್ಲಕ್ಕೆ ನೀವು ಯಾರ್ರೀ? ಸಂವಿಧಾನಬದ್ಧವಾಗಿ ನಮ್ಗೆ ತಳವಾರ ಸಿಕ್ಕದ. ಕುಲಶಾಸ್ತ್ರ ಅಧ್ಯಯನ ಆಗ್ಯದ ಎರಡ್ ಸಾವಿರದ ಹತ್ತು ಹನ್ನೊಂದರದಾಗ ಗುಲ್ಬರ್ಗ ಡಿಸ್ಟಿಕ್ದಾಗ ಇಪ್ಪತ್ತೆಂಟು ಸಾವಿರದ ಎಂಟುನೂರು ತಳವಾರ ಸಮಾಜದ ಅಂತೇಳಿ ಕುಲಶಾಸ್ತ್ರ ಅಧ್ಯಯನ ಮಾಡಿ ಹಚ್ಕೊಟ್ಟದ ನಮ್ಮಲ್ಲಿ ಕಾಪಿ ಅದ ಎರಡ್ ಸಾವಿರದ ಹತ್ತು ಹನ್ನೊಂದರದಾಗ. ನೀವೇನ್ ಹೇಳ್ತೀರಿ ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಕಲಬುರಗಿ ಜಿಲ್ಲೆದಾಗ ತಳವಾರ ಸಮಾಜದವರು ಇಲ್ಲೇ ಅಂತ ಹೇಳ್ತೀರಿ. ಇದು ನಿಮ್ಮ ಮ್ಯಾಗ ಮತ್ತ ಸುಳ್ಳು ಹೇಳಿಕೆ ಏನೇ ಇದ್ರೂ ಡಾಕ್ಯುಮೆಂಟ್ ಇಟ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡಿರಿ. ಸುಳ್ಳು ಗೊಡ್ಡು ಹೇಳಿಕೆ ಅಧಿಕಾರಿಗಳಿಗೆ ಹೆದರಿಸಬೇಡ್ರಿ. ಅಧ್ಯಯನ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರ ನಮ್ಗೆ ತಳವಾರ ಸಮಾಜದವರಿಗೆ ಎಸ್ ಟಿ ಸರ್ಟಿಫಿಕೇಟ್ ಸಿಕ್ಕದ. ನಮಗೆಲ್ಲ ಅಧಿಕಾರಿಗಳು ಕುಡ್ಲಕತ್ತಾರ. ಅಧಿಕಾರಿಗಳು ಧಮಕಿ ಕೊಡೋದು, ಜಿಲ್ಲಾಧಿಕಾರಿಗೆ ಅಂಜಿಸೋದು ಇಂಥದಂತ ಬಿಡ್ರಿ. ನಾವು ಜಿಲ್ಲಾ ಆಡಳಿತಕ್ಕೆ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ಇಂಥ ಗೊಡ್ಡ ಹೇಳಿಕೆ ಕೊಡುವ ಮರಪ್ಪ ನಾಯಕನಂತವರಿಗೆ ನೀವು ಆಫೀಸರಿಗೆ ಧೈರ್ಯ ತುಂಬಿ ನಮ್ಮ ತಳವಾರ ಸಮಾಜಕ್ಕೆ ಈ ಸರ್ಟಿಫಿಕೇಟ್ ಕೊಡೋಕತ್ತೀರಿ, ಇದೇ ರೀತಿ ಮುಂದುವರಿಸಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಜಿಲ್ಲಾಧಿಕಾರಿ.
ಸರ್, ಈಗ ಮರಪ್ಪ ಅವರಿಗೆ ವಿಶೇಷವಾದ ಒಂದು ಸೂಚನೆಯನ್ನ ಅವರು ಗಮನಿಸ್ಬೇಕು. ಅವರು ಅವ್ರ ಅಡ್ವೊಕೇಟ್ ಅವ್ರ ಅಡ್ವೊಕೇಟ್ ಇರ್ಬೋದೇನೋ, ಅದು ನಮಗೆ ಮಾಹಿತಿ ಇಲ್ಲ. ಆದ್ರ ಕೋರ್ಟ್ ನ್ಯಾಯವನ್ನು ನೀವ್ ಹೇಳಂಗಿತ್ತಂದ್ರೆ ಮತ್ತೆ ಕೋರ್ಟ್ಗೆ ಯಾಕೆ ಕೇಸ್ ಹಾಕಿದಿರಿ ನೀವು? ಅದ್ರ ಅವಶ್ಯಕತೆನೇ ಇದ್ದಿಲ್ಲ. ನೀವೇ ನೀವೇ ಹೇಳ್ಕೊಂತ, ನೀವೇ ರಾಜಕೀಯ ಮಾಡ್ಕೊಂತ, ನೀವೇ ಅದನ್ನ ತಳವಾರಿಗೆ ಯಾರಿಗೂ ಕೊಡಬೇಡ ಅಂತೇಳಿ ಎಲ್ಲ ಅಧಿಕಾರಿಗಳಿಗೆ ಈಗ ಹೆಂಗ್ ಹೇಳ್ಕೊಂತ ತಿರ್ಗಾಡಕತ್ತೀರಿ, ಅದನ್ನೇ ಮಾಡ್ಕೊಂತ ಹೋಗ್ಬಿಡ್ರಿ. ಕೋರ್ಟಿಗೆ ಅರ್ಜಿ ಆದ್ರೂ ಯಾಕೆ ಹಾಕಿದ್ರಿ? ನಿಮಗ ಸೂಕ್ತವಾದಂತ ನೀವು ನ್ಯಾಯ ಕೇಳಕತ್ತೀರಿ, ಕೋರ್ಟಿಗೆ ಹೋಗಿರಿ, ಅದನ್ನ ಒಪ್ಕೊಂತೀವಿ ನಾವು, ಅದನ್ನ ಗೌರವಿಸ್ತೀವಿ ನಾವು. ನೀವು ಕೋರ್ಟಿಗೆ ಹೋಗಿದ್ ತಪ್ಪಲ್ಲ. ಬಟ್ ನಾವು ಕೋರ್ಟಿಗೆ ಹೋಗಿದ್ದೀವಿ, ಅವ್ರು ಇಲ್ಲೇ ಇಲ್ಲ, ಎರಡು ಲಕ್ಷ ಜನ ಸುಮ್ನೆ ಅವರು ಫೇಕ್ ಸರ್ಟಿಫಿಕೇಟ್ ತೊಗೊಂತಾರಂತಂದ್ರ ಯಾವ ಆಧಾರ ಮ್ಯಾಗ ನೀವು ಹೇಳ್ತೀರಿ? ಸರ್ಕಾರದಾಗ ಯಾರು ಕೆಲಸ ಮಾಡ್ತಾ ಇಲ್ಲ. ಸರ್ಕಾರದಲ್ಲಿ ಕೆಲಸ ಮಾಡೋರ್ಗಿಂತ ಇವ್ರು ಮರಪ್ಪ ಅವ್ರು ಜಾಣ್ರ. ಸುಮ್ನೆ ತಳವಾರ ಸಮುದಾಯವನ್ನ ಇಟ್ಕೊಂಡು ಈಗ ಏಳು ಪರ್ಸೆಂಟ್ ಬೇಕು ಎಸ್ ಟಿ ಸಮುದಾಯ, ಎಷ್ಟ್ ಏಳು ಪರ್ಸೆಂಟ್ ಬೇಕು ಅಂತೇಳಿ ಹೋರಾಟ ಮಾಡ್ತಾರ. ಮತ್ ನಮ್ ಜೊತೆ ಯಾರೂ ಬರಬಾರ್ರಿ ಅಂತಂತಾರ. ಮತ್ತೆ ಹೀಗಾದ್ರೆ ಇದು ಹೇಗೆ ಅಂತ ನಾವ್ ಅಂತೀವಿ. ಮತ್ತೆ ಇನ್ನೊಂದು ಏನು ವಿಶೇಷವಾಗಿ ಹೇಳ್ತೀನಿ ಅಂದ್ರೆ, ಎಲ್ಲಾ ತಾಲೂಕಿನ ಗ್ರೇಡ್ ಟು ತಹಸೀಲ್ದಾರರಿಗೆ ಇದು ಕೊನೆಯದಾಗಿ ವಾರ್ನಿಂಗ್ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಜೇವರ್ಗಿಯಲ್ಲಿ ಹದಿನೈದು ನೂರು ಕಾಸ್ಟ್ ಸರ್ಟಿಫಿಕೇಟ್ ಹಾಗೆ ಇದಾವೆ. ಮೊನ್ನೆನೂ ಹೋಗಿ ಮಾತಾಡಿದೀವಿ, ಇಲ್ರಿ ಅದು ಅದು ಇದು ಅಂತೇಳಿ. ಬೇರೆ ಜಾತಿಗಳಿಗೆ ನೀವು ಪ್ರಮಾಣ ಪತ್ರ ಕೊಡ್ಬೇಕಾದ್ರೂ ಎಷ್ಟು ಡಾಕ್ಯುಮೆಂಟ್ಸ್ ಕೇಳ್ತೀರಿ, ಇವ್ರ ಜಾತಿ ಪ್ರಮಾಣ ಪತ್ರ ಕೊಡ್ಬೇಕಾದ್ರೂ ಅಷ್ಟೇ ಜಾತಿ ಅಷ್ಟೇ ನೀವು ಡಾಕ್ಯುಮೆಂಟ್ಸ್ ಗಳನ್ನು ಕೇಳಬೇಕು. ಟಿ ಸಿ ಒಳಗಿರ್ತದಲ್ರಿ, ಮಾಸ್ಟರ್ಗಳೆಂತ ತಪ್ಪು ಬರೆದು ಕೊಡ್ತಾರ. ಮತ್ತೆ ನಾವು ಬೇರೆ ಜಾತಿ ಪ್ರಮಾಣ ಪತ್ರಗಳನ್ನ ನಾವು ಕೊಟ್ರೆ ಅದು ನಮ್ಮದೇ ತಪ್ಪಾಗಿರ್ತದ, ಅದು ಅಧಿಕಾರಿಗಳ ತಪ್ಪಿರಲ್ಲ. ಡಾಕ್ಯುಮೆಂಟ್ಸ್ ತೋರಿಸಿದಾರ, ಆ ಡಾಕ್ಯುಮೆಂಟ್ಸ್ ನೋಡಿ ಮಾಡ್ತಾರೆ. ಯಾರನ್ನು ಹೋಗಿ ಸ್ಕೂಲ್ಗೆ ಹೋಗಿ ನೋಡಿ ಬರುವಂತದ್ದು ಏನು, ಯಾರಾದ್ರೂ ತಪ್ಪು ಮಾಹಿತಿಗಳನ್ನ ಕೊಟ್ಟಿದ್ರೆ ಅದಕ್ಕೆ ನೇರವಾದ ಹೊಣೆ ಅವ್ರು ಯಾರ ಸರ್ಟಿಫಿಕೇಟ್ ತಗೊಂಡಿದಾರೋ ಅವರೇ ನೇರವಾದ ಹೊಣೆ ಇರ್ತಾರೆ. ಆದ ಕಾರಣಕ್ಕಾಗಿ ಗ್ರೇಡ್ ಟು ತಹಸೀಲ್ದಾರ್ ಕಲಬುರಗಿ ಜಿಲ್ಲೆಯಲ್ಲಂತ ಕೆಲಸ ಮಾಡುವಂತ ಎಲ್ಲಾ ಗ್ರೇಡ್ ಟು ತಹಸೀಲ್ದಾರ್ಗಳು ತಳವಾರದ ಯಾವುದೇ ಬಂದ್ರು ಹೆಚ್ಚಿನ ಯಾವುದೇ ಡಾಕ್ಯುಮೆಂಟ್ಸ್ ಕೇಳಬೇಡ್ರಿ. ನಿಮಗೆ ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಒಂದು ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ. ಅದು ಒಂದೇ ಯಾವುದೇ ರೀಸನ್ ಹೇಳ್ಕೊಂಡು ಸುಮ್ನೆ ನೀವು ಸರ್ಟಿಫಿಕೇಟ್ ಗಳನ್ನ ರಿಜೆಕ್ಟ್ ಮಾಡುವಂತ ಕೆಲಸ ಮಾಡಬಾರ್ದು ಅಂತ ಹೇಳಿ ಮನವಿ ಈಗ.